ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಮೊಟ್ಟೆ ಮೊಟ್ಟೆ ಪತ್ರಿ ಪುಷ್ಪವ ತಂದು ವಟ ವಟ ಮಂತ್ರವ ಜಪಿಸಿ ಲಿಂಗವ ಪೂಜಿಸಿದಡೇನು. ಈ ಶ್ರಾವಣದಾಗ ಎಲ್ಲರೂ ಹಿಡ್ದಿರ್ತಾರ ನೋಡ್ರಿ, ಏನ ಪೂಜೆ ಹಿಡಿತೀರಿಲ್ಲ? ಆ ಹೂವಿನ ಹೂವಿನ ಜ ಇದನ್ನ ಹಿಡ್ದಿರ್ತಾರ ನೇಮ, ಯಾರು ಪತ್ರಿ ನೇಮ ಹಿಡ್ದಿರ್ತಾರ. ಯಾಕ್ರಿ ಹಿಡ್ದಿರಿ ಇಲ್ಲ? ಏ ಇವ್ ಯಾವ ಇಲ್ರಿ ಅಂತಂದ್ರ ಕಡಿಕೆ ಯಾ ಪೂಜೆ ಹಿಡಿತೀರಿ ಶುಕ್ರವಾರಕ್ಕೊಮ್ಮೆ? ನೀವು ಭಾಳ ವಿಚಿತ್ರ ನೋಡ್ರಿ. ಲಕ್ಷ್ಮೀ ಪೂಜೆ ಮಾಡ್ಬೇಕಾದ್ರೆ ಸ್ವಂತ ಖರ್ಚಿನ್ಯಾಗ ಮಾಡ್ಬೇಕು ಅಲ್ರಿ. ಒಂದಿಷ್ಟು ಮಾಲಿ ತರಕೇನು ಗಂಟು ಹೋಗತ್ತೆ ಐವತ್ತು ಅರವತ್ತು ರೂಪಾಯಿ ಕೊಟ್ಟ ಇಲ್ಲ, ಹಂಗೆ ಮಾಡಂಗಿಲ್ಲ ಇವ. ಈ ಇನ್ನೊಬ್ಬಕ್ಕಿ ಮನ್ಯಾಗ ಹೂ ಇರ್ತಾವಲ್ಲ, ನಸುಕ್ನಾಗ ಎದ್ದು ಹೋಗಿ ಹೂ ಹರಿದ್ರಿ. ಅಕ್ಕಿ ನಾಳೆಗೆ ನಮ್ಮ ಲಸ್ಮೋಗ್ ಹೂ ಏರ್ಸ್ಬೇಕಂತೇಳಿ ಆಕೆ ಎಲ್ಲ ಕೆಂಪು ಹೂವ ಬಿಳಿ ಹೂವ ಎಲ್ಲ ಅಕ್ಕಿ ಕಾಕೊಂಡು ಕೂತಿರ್ತಾಳ. ಅಕ್ಕಿ ಹೇಳ್ಕೊಡ್ದ ಈಕಿ ರಾತ್ರಿ ಹೋಗಿ ಪರಾ ಪರ ಹರ್ಕೊಂಬಂದ್ ತನ್ನ ಮನ್ಯಾಗ ಏನ್ ಮಾಡ್ತಾಳ್ರಿ? ಕಳ್ಳತನದಿಂದ ಹೂವನ್ನು ಒಯ್ದು ಮಾಲಿ ಮಾಡಿ ಏನ್ ಮಾಡ್ತಾಳ ಆಕಿ? ಮುಂಜಾನೆ ಎದ್ದಕ್ಕೂಲೆ ಆಕಿಗೆ ಎದಿ ಒಡೆದು ನೀರಾಗಿರ್ತೈತಿ, ಅದ್ರ ಬಾಯ ಕೈ ಕತ್ತರಿಸ್ಲೆ ಯವ್ವ ಆಕಿ ಒತ್ತಾಳ. ಆಕೆ ಯಾವಾಕಿ ಒಯ್ದಾಳನೆ ಯವ್ವ ಬಾಯಾಗ ಮಣ್ಣು ಹಾಕ್ಲಿ ಜಡಗಲಿ. ಅಯ್ಯೋ ಕರ್ಮವೇ, ಅಕ್ಕಿ ಮನ್ಯಾನ ಹೂವ ಕಳತನ ಮಾಡ್ಕೊಂಬಂದು ನಿನ್ನ ಲಸ್ಮೋಣಿ ಅದಕ್ಕೆ ಸುದ್ದ ಮಾಡ್ತೇವೆ, ಮಾಡೋದು ಬಿಡು. ಮುಂದೆ ಮನ್ಯಾನ ಹೂ ಕಳತನ ಮಾಡ್ಕೊಂಬಂದು ನಿನ್ನ ಲಸ್ಮೋನಿ ಹಾಕ ಬರ್ತಾ ಆಕಿ ಯಾರ ಮನ್ಯಾಗ ಕಳತನ ಮಾಡಿ ಆಕಿ ಮನೆಗೆ ಹೋಗ್ಕಾಳ. ಆಕೆ ಬಾ ಬಾ ಆತಾಳ ಆಕಿ, ಕೊಡ್ತೀನಿ ಬಾ ನಿನಗ, ಏರ್ಸ್ ಏರ್ಸ್, ನೀ ಏನ್ ಏರಿಸ್ತಿ ಏರ್ಸ್. ಹಾ ಭಾಳ ಮಂದಿ ಹಂಗ ಮಾಡ್ತಿರ್ಲಿಲ್ಲ ಹೇಳಿ ನೀವು. ಮಂದಿ ಮನ್ಯಾನ ಹೂ ತುಡ್ಗ ಮಾಡ್ತೀರಿ ನೀವು ಹುಟ್ರು. ಮಂದಿ ಮನ್ಯಾಗ ಒಂದು ಮಾಲಿ ತರಕಾಗಲ್ರಿ ಇಷ್ಟ. ಹ ಮಂದಿ ಮನ್ಯಾನ ಹೂ ಕಳ್ತನ ಮಾಡ್ಕೊಂಬಂದು ಆಕಿ ಪೂಜೆ ಯಾಕೆ ಹೊಲಿತಾಳ್ರಿ ಆಕಿ? ಅದೇ ಹೇಳ್ತಾರ ಅವರು, ಮೊಟ್ಟೆ ಮೊಟ್ಟೆ ಪತ್ರಿ ಪುಷ್ಪವ ತಂದು ವಟ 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 ಮಂತ್ರವ ಜಪಿಸಿ ಲಿಂಗವ ಪೂಜಿಸಿದಡೇನು. ತನು ಮನ ತನು ಮನದ ಕೆಟ್ಟತನವು ಹಿಂಗದನ್ನಕ್ಕ. ಕಳತನ ಮಾಡಿ ಮಂದಿ ಮನೆಯಾನು ಹೂ ತಂದು ನಿನ್ ಲಸ್ಮೋಗಿ ಏರ್ಸಿದ್ರೆ ಏನಾಗೋದು? ನಿನ್ನ ಮನಸ್ಸಿನ್ಯಾಗ ಮಂದಿ ಬಗ್ಗೆ ಕೆಟ್ಟದಿಟ್ಕೊಂಡು ಒಳಗ್ ಕೆಟ್ಟ ಕತ್ರಿ ಭಾವನ ಇಟ್ಕೊಂಡು, ಹೌದಿಲ್ರಿ? ಕೆಟ್ ಕತ್ರಿ ಭಾವನ ಮನಸ್ಸಿನ್ಯಾಗ ಎತ್ತಾರ್ ಪಿತ್ತಾರ್ ಭಾವನ ಇಟ್ಕೊಂಡು ಮಂದಿ ಮನ್ಯಾನ ಕಳ್ತನ ಮಾಡ್ಕೊಂಬಂದು ಹೂ ನೀ ದೇವ್ರಿಗೆ ಇರ್ಸಿದ್ರ ಏನಾಗುದೈತಿ? ಹುಸಿ ಕಳವು ತನು ಮನದ ಕೆಟ್ಟತನವು ಹಿಂಗದನ್ನಕ್ಕ. ಹುಸಿ ಕಳವು ಪರದಾರ ವ್ಯಾಪಾರದಲ್ಲಿ ಹರಿದಾಡುವ ದುರುಳ ಬುದ್ಧಿಯ ದುರಾಚಾರಿಗಳಿಗೆ ದೂರನಾಗಿಪ್ಪನು ನೋಡ ನಮ್ಮ ಅಖಂಡೇಶ್ವರ. ಬರಂಗಿಲ್ಲ ಆಕಿ ಲಸ್ಮ. ವರ್ಷ ವರ್ಷ ಪೂಜೆ ಮಾಡ್ತೀರಿ, ಯವ್ವ ಹೆಂಗಾರ ಮಾಡಿ ನನ್ನ ಮನೆಗೆ ಬಾ. ಮೊನ್ನೆ ಒಬ್ಬಾಕಿ ಬೇಡ್ಕೊಳಕತ್ತಾಳ, ಸುಮ್ಮ ನೋಡಾಕತ್ತಿದ್ನಿ.
ಕೂತಾಳ್ರಿ ಮನ್ ಮ ವರಮಹಾಲಕ್ಷ್ಮಿ ಪೂಜೆ ಮಾಡಿ, ನಾ ನಿನಗೆ ಏನು ಕೇಳೀನಿ, ನಾ ಏನು ಭಾಳ ಕೇಳಂಗಿಲ್ಲ. ಆಕಿ ಹೇಳ್ತಾಳ, ನನಗೇನು ಕೇಳಂಗಿಲ್ಲ, ಈಗ ಒಂದೊಂದು ಹದಿನೈದು ಇಪ್ಪತ್ತು ಕೋಟಿ ಮನಿ ಅಷ್ಟೇ ಕೇಳೀನಿ, ಬೇರೆ ಏನ್ರ ಕೇಳೀನಿ ನಾನು ನಿನಗೆ? ಒಂದು ಕೋಟಿ ರೂಪಾಯಿ ಕಾರ್ ಗಾಡಿ ಕೇಳೀನಿ ಅಷ್ಟೇ, ಭಾಳ ಕೇಳಿ ಒಂದು ನೂರು ತೊಲೆ ಅಷ್ಟೇ ಬಂಗಾರ ಕೇಳಿ, ಇದಕ್ಕಿಂತ ಹೆಚ್ಚು ಏನು ಕೇಳೀನಿ ನಾನು ನಿನ್ನ? ಹಾಂ, ಈಗ ಬ್ಯಾಂಕ್ನಾಗ ಒಂದು ಐವತ್ತು ಅರವತ್ತು ಕೋಟಿ ರೂಪಾಯಿ, ಹಾಂ, ನಮ್ಮ ಹೊಲಗಳು ಒಂದೊಂದು ಐವತ್ತು ಅರವತ್ತು ಎಕರೆ ಹೊಲ, ಹಾಂ, ಬಿ ಎಮ್ ಡಬ್ಲ್ಯೂ ಕಾರ್ ಇಷ್ಟೇ ಕೇಳಿ ನನಗೆ ಹೆಚ್ಚಿಗೇನು ಬ್ಯಾಡತ್ತಾಳ ಅಕ್ಕಿ. ಅಕ್ಕಿ ಮೂಗು ತಿರ್ಯಾಕತ್ತಿದ್ಲ ಸುಮ್ಮ ಹ್ಞೂ ಅಂತೇಳಿ, ಮುಂದಿನ ವರ್ಷ ನಿನ್ನ ಮನೆಗೆ ಬರುದು ಅಲ್ಲಿ ಅಂತಾಳ ಅಕ್ಕಿ. ಹಾಂ, ಬೇಡೋದ ಬೇಡೋದ ಬೇಡೋದು ಬಾರ ಯವ್ವ, ಬಾಗಲ ತೆಗೆದು ನಿನ್ನ ಮನೆಗೆ ನನ್ನ ಮನೆಗೆ ಬಾ ಅಂದ್ರೆ ಬರಂಗಿಲ್ಲ ಆಕಿ. ಯಾಕ? ತನು ಮನ ಧನದ ವಂಚನೆಯನ್ನ ಮಾಡ್ಕೊಂಡಿವ್ ನಾವು. ಹಾ, ತನು ಮನ ಧನದ ವಂಚನೆಯನ್ನ ಮಾಡಿ ಲಸ್ಮೋನ್ ಹೊಲಸ್ಕೋತೀವ ಅಂದ್ರೆ ಏ ಬರಂಗಿಲ್ಲ ಆಕೆ. ಹೇಳ್ತಾರ ಅವರು, ದೂರಾಗಿಪ್ಪನು ನೋಡ ನಮ್ಮ ಅಖಂಡೇಶ್ವರ. ಹ, ಅದಕ್ಕಾಗಿ ನೀ ಏನು ಕೊಡಾಕ ಹೋಗ್ಬೇಡ, ನಿನ್ ರೊಕ್ಕದ ಅವಶ್ಯಕತೆನೂ ಇಲ್ಲ ಪರಮಾತ್ಮಗ, ಮತ್ತ ನಿನ್ನ ಪೂಜಾದ ಅವಶ್ಯಕತೆನೂ ಇಲ್ಲ. ಪೂಜಾ ಮಾಡಿದವ್ರಿಗೆ ಅಟ್ಟ ಒಲಿತಾನೇನು ದೇವ್ರ ಅಂತಂದ್ರೆ ಇಲ್ಲ. ಅವ್ರು ಹೇಳ್ತಾರ, ಭಾವರೂಪ ಪುಷ್ಪವನ್ನ ಏರಿಸು. ಎಂತ ಪುಷ್ಪ ಏರಿಸ್ಬೇಕಂತ್ರಿ? ಭಾವರೂಪ ಪುಷ್ಪವನ್ನ ಏರಿಸು. ಆ ಭಾವರೂಪ ಪುಷ್ಪ ಏನ್ ಮಾಡ್ತದಂತಂದ್ರ, ಅಕ್ಕಮದೇವ್ರಿಗೆ ಎಲ್ಲಿ ಕುಂದ್ರಾಕ ಕೂತ್ ಜಪ ಮಾಡ್ಕೊಳಕ್ ಎಲ್ಲಿ ಟೈಮ್ ಇತ್ತು, ಪೂಜಾ ಮಾಡಕ್ ಎಲ್ಲಿ ಟೈಮ್ ಇತ್ತು? ಹೇಮರೆಡ್ಡಿ ಮಲ್ಲಮ್ಮಗ ಕೂತ್ ಪೂಜಾ ಮಾಡ್ಕೊಳಕ್ ಎಲ್ಲಿ ಅಕ್ಕಿತ್ತು? ಉಡಾಳ ದನಗಳು ಕಾಯ್ಬೇಕು, ಸಗಣಿ ಆರಿಸ್ಬೇಕು, ಕುಳ್ಳು ಹಚ್ಚು ಕೆಲಸ ಇತ್ತು. ನಿಮಗೇನ ಅಂತ ಅದಾವನ? ಅದಾವ ನಿಮಗ? ದನ ಕಾದಿರೇನ್ ನೀವು? ನಾ ಕಾದೀನಿ ಖರೇನು. ದನ ಕಾದಿರೇನ್ ನೀವು? ಇಲ್ಲಲ್ಲ. ಕಾಯ್ದಿರೇ? ಆಯ್ತು. ಉಡಾಳ ದನ ಕಾದಿಯೇನ? ಹಾ ಬಿಡು. ಮತ್ತ ದನಗಳು ಓಡಾಡ್ಸ್ಕೊತ ದನ ಸೆಗಣಿ ಹಿಡಿಬೇಕು, ಅದ ಸೆಗಣಿ ದನ ಕುಳ್ಳು ಹಚ್ಚಬೇಕು. ಅಂತ ಪರಿ ಏನ್ ದನ ಕಾದಿಲ್ಲಲ್ಲ ನಾವು, ಅಂತ ಪರಿ ಏನೇನ್ ಅತ್ತಿ ಮಾವ ನೆಗನಿ ನಾನಿದ್ ನಾದಿನ ದೇವ್ ಏನು ಕೊಟ್ಟಿಲ್ರಿ ಅವರು. ಕೊಡ್ಬೇಕನ್ನೋ ರೂಲ್ಸನು ಇಲ್ಲ ದೇವ್ರಿಗೆ. ಅವ್ ಬೇಡುದ ಒಂದೇ, ಏನು ಭಾವ ಇಲ್ಲದ ಇರಲಾರ್ದನ ನೀ ಎಷ್ಟು ಪುಷ್ಪ ಏರಿಸಿದ್ರು ಉಪಯೋಗ ಇಲ್ಲ, ನೀ ಎತ್ರ ಎಷ್ಟು ಪತ್ರಿ ಏರಿಸಿದ್ರು ಉಪಯೋಗ ಇಲ್ಲ, ನೀ ಎಷ್ಟು ಲಸ್ಮೋನ್ ಪೂಜೆ ಮಾಡಿದ್ರು ಉಪಯೋಗ ಇಲ್ಲ, ಉಪಯೋಗ ಇಲ್ಲ. ಶ್ರೀಶೈಲಕ್ಕೆ ಹೋಕ್ಕಾರ ವರ್ಷದ ವರ್ಷಕ್ಕೆ ಹೆಚ್ಚಾಗಾಕತ್ತ, ಹದಿನೈದರಿಂದ ಇಪ್ಪತ್ತು ಲಕ್ಷ ಹೊಂಟಾರ. ದೇವ್ರುಗಳು ತುಟ್ಟಿ ಆಗಾಕತ್ತಾವ. ಉಲ್ಟಾ ಹೋಗಿ ಇಲ್ಲಿದ್ದ ಹೋಗಿ ಅಲ್ಲೆಲ್ಲ ಊರೆಲ್ಲ ಕ್ಷೇತ್ರಗಳನ್ನ ಹಾಳು ಮಾಡಿ ಒಂದು ಚಟ ಬಿಟ್ಟಿಲ್ಲ, ಒಂದು ಸುಳ್ತನ ಬಿಟ್ಟಿಲ್ಲ, ಒಂದು ಕಳ್ಳತನ ಬಿಟ್ಟಿಲ್ಲ, ಒಂದು ಮೋಸತನ ಬಿಟ್ಟಿಲ್ಲ, ಏನೂ ಬಿಟ್ಟಿಲ್ಲ. ಭಕ್ತಾಗಾಕ ಚ ನಾವು ಪ್ರಯತ್ನ ಮಾಡ್ತೀವಿ.
ಹಾ, ಮಂದಿ ಕಂಡು ನಾವು ಭಕ್ತರಾಗಾಕ ಅದೊಂದು ಚಟ ಮಾಡ್ಕೊಂಡ್ಬಿಟ್ಟಾರಿ ಕೆಲವೊಂದು ಮಂದಿ. ಏನಂತಂದ್ರೆ ಮಂದಿ ಕಂಡು ಎಲ್ಲಾ ಕಡೆ ಯಾತ್ರಕ್ಕೆ ಹೋಗುದು. ಏ ಅಂತ ಚಟಗಳು ಮಾಡ್ಬೇಡ್ರಿಪ್ಪ. ಹೇಳ್ತಾರೆ ಮಹಾತ್ಮರು ಏನು ಅಂತಂದ್ರೆ, ವ್ಯಸನಾನಿ ಸಂತಿ ಬವ ಬಹವಹ. ಜಗತ್ತಿನೊಳಗೆ ಚಟ ಭಾಳ ಅದಾವ, ಅದಾವಿಲ್ರಿ? ನಾವೇನು ಹೇಳಂಗಿಲ್ಲ ಒಂದು ಚಟಗಳ ಬಗ್ಗೆ. ಯಾರ್ಯಾರಿಗೆ ಯಾವ್ಯಾವ್ದು ಒಲುಮೆ ಆಕತ್ತೆ ಆ ಚಟ ಮಾಡ್ತಾರೆ. ಎಲ್ಲರಿಗೆ ಒಂದ ನಮೂನಿ ಚ. ಮತ್ತು ಇನ್ನೂ ಒಂದಿಷ್ಟು ಮಂದಿ ಸರ್ವಗುಣ ಸಂಪನ್ನರಿರ್ತಾರೆ, ಒಬ್ಬೊಬ್ಬರೇ ಎಲ್ಲ ಚಟ ಮಾಡ್ತಿರ್ತಾರೆ. ಕೆಲವೊಂದು ಮಂದಿಗೆ ಒಬ್ಬೊಬ್ರಿಗೆ ಒಂದೊಂದು ಚಟ ಇರ್ತಾವ. ಯಾರಿಗೆ ಎಲ್ಲಿ ತಿನ್ನು ಚಟ ಇರ್ತದೆ, ಯಾರಿಗೆ ಚುಟ್ಟ ಸೇದು ಚಟ ಇರ್ತದೆ, ಯಾರಿಗೆ ಗುಟ್ಕಾ ತಿನ್ನು ಚಟ ಇರ್ತದೆ, ಯಾರಿಗೆ ಸಿಗರೇಟ್ ಸೇದು ಚಟ ಇರ್ತದೆ, ಯಾರಿಗೆ ಹಿಂಗೆ ಮಾಡ್ತಿರ್ತಾರೆ ನೋಡಿಲ್ಲ ತಂಬಾಕ ಸುಣ್ಣ, ಹೌದಿಲ್ರಿ? ನಾವು ನೋಡಿ ನಾ ಹಿಂಗೆ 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 ಮೂರು ಸಲ ಬಡಿತಾರೆ ಅದನ್ನ, ಹಿಂಗೆ ಗಸ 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 ತಿಕ್ಕಿ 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 ಹಿಂಗೆ ಮೂರು ಸಲ ಹೊಡಿತಾರೆ. ನಾನಂದೆ ಐದು ಸಲ ಹೊಡಿಬೇಕು, ಬೇಡ ನಾಲ್ಕು ಸಲ ಹೊಡಿಬೇಕು, ಯಾಕೆ ಎಡ ಬೇಡ ಮೂರು ಸಲ ಹೊಡಿಬೇಕು ಒಂದೇ ನಾನು ಅವನಿಗೆ. ಅಮ್ಮಾರ ನಿಮ್ಗೆ ತಿಳಿಯಂಗಿಲ್ರಿ ಅನ್ನೋ ಏನು ಮೂರು ಸಲ ಯಾಕೆ ಹೊಡಿದು ಅಂದ್ರೆ, ಮಾಡ್ಕೊಂಡು ಹೆಂಡತಿ ಬಿಡ್ತಾನ, ಅಪ್ಪ ಅವನು ಬಿಡ್ತಾನ, ಮಕ್ಕಳು ಬಿಡ್ತಾನ, ಖರೆ ನಿನ್ನೆ ಬಿಡುದಿಲ್ಲ ಅಂದನ ಬಡ ಬಡ ಹಿಂಗ ಮಾಡಿ ಇಲ್ಲಿ ಇಟ್ಕೊಬಿಡ್ತಾನತ್ತ. ಮತ್ತ ಅದು ಹಿಂಗ್ರಿ ಅವ್ಳಿಗೆ ಹಚ್ಕೊಂಡ್ ಕುಂದ್ರ I I I I ಅಂತೇಳಿ ಚಟ ಮಾಡ್ಕೊಂಡ್ ಮಂದ್ಯಾಗ ಮಾತಾಡಕ್ ಬರಂಗಿಲ್ಲ, ಗಬ್ಬು ವಾಸನೆ. ಎಟ್ ಕೆಟ್ರಿ ಚಟ ಅದು, ಭಾರಿ ಸ್ಟೈಲ್ ಮೇಲ್ರಿ ಅದು ಗುಟ್ಕ. ಹೆಂಗ್ರಿ? ನಾನು ಇದ್ರ ಅದ್ರೊಳಗೆ ಏನಾರ ಇರಬೇಕು ಅಂತ ಸರ್ಚ್ ಮಾಡಿದೆ ನಾನು ಗೂಗಲ್ದಾಗ. ಅದ್ರೊಳಗೆ ಏನು ಇರಂಗಿಲ್ರಿ, ಅದ್ರೊಳಗೆ ಕಾಜ್ ಹಾಕಿರ್ತಾರ್ರಿ. ನೀವು ಬೇಕಾದ್ರೆ ಪ್ರಾಕ್ಟಿಕಲ್ ಮಾಡ್ರಿ, ವಿಮಲ ಅವು ಏನೇನು ಅದಾವ ನೋಡ್ರಿ ಬ್ರ್ಯಾಂಡ್ಗಳು, ನೀವೆಲ್ಲ ಚಂದ ಶೋಧ ಮಾಡ್ರಿ. ಅದಕ್ಕೆ ಏನ್ರಿ ಚಲೋ ನೀರಾಗ ಅದು ಇದು ಫಿಲ್ಟರ್ ಮಾಡ್ರಿ, ನಿಮಗೆ ಸಿಗುದು ಕಡಿಕೇನ್ರಿ ಕಾಜಿನ ಚೂರುಗಳು ಸಿಗ್ತಾವ. ಅದಕ್ಕೆ ಗುಟ್ಕ ತಿಂದವ್ರದ್ದೆಲ್ಲರದು ಕಳ್ಳ ಕಟ್ಟಾಗ್ತಾವ, ಲಿವರ್ ಡ್ಯಾಮೇಜ್ ಆಗ್ತದಂತಂದ್ರೆ ಅದಕ್ಕೆ ಆಗ್ತದ ಬಾರಿ. ಮತ್ತು ಹಂಗೆ ಅಮ್ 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 ಅಂತೇಳಿ ಮಂದ್ಯಾಗ ಕುಂದ್ರಾಕ ಬರಂಗಿಲ್ರಿ. ಹಿಂಗ ಒಬ್ಬ ಹೋಗಿದ್ದತ್ರಿ ಶರಣಣ್ಣ, ಎಲ್ಲಿಗೆ ಶಾಪುರದಿಂದ ಸುರ್ಪುರ್ಕ್ ಹೊಂಟಿದ್ದವ, ಬಸ್ ಹತ್ತಿದ, ರಶ್ ಇತ್ರಿ. ಈಗ ಏನು ಸಿದ್ದರಾಮಯ್ಯನವ್ರದ್ದು ಇದು ಏನಾಗ್ಯದ್ರಿ ಬಿಟ್ಟಿ ಭಾಗ್ಯ, ಹೆಣ್ಮಕ್ಳು ಎಲ್ಲ ಕಡೆ ತುಂಬಿ ತುಂಬಿ ತುಳ್ಕಾಕತ್ತಿದ್ರು. ಇವನು ಬೆಸ್ತಾರ್ ಸಂತಿ ಮಾಡ್ಕೊಂಡು ಸುರ್ಪುರ್ಕ್ ಹೊಂಟಿದ್ದ. ಹೇಳ್ತೀನ್ರಿ, ಸಿಕ್ಕಾಪಟ್ಟೆ ಜನ ಎದ್ದ ನಿಂತಿದ್ದ. ಕಂಡಕ್ಟರ್ ಎದುರಿಗೆ ಬಂದ, ಟಿಕೆಟ್ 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 ಅಂದ. ಇವ್ ಕಿಶಾ ಕೈ ಹ್ಞೂ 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 ಮಾಡಿದಿವ. ಯಾಕ ಬಗ್ಗಾಕ್ ಹೋದ್ರೆ ಕಿಟಕಿ ಕಟ್ಟಾನ, ಎಲ್ಲ ಕಡೆ ಬಂದ್ ನಟ್ ನೋಡು ನಿತ್ತಾನ. ಕಿಟಕಿ ಬಂದ್ ಎಲ್ಲ ಬಂದ್ ಮುಂದದ ಬಂದ್ ಹಿಂದಿನ ಮುಂದಿಂದ ಗೇಟ್ ಬಂದ್ ಹಿಂದಿನ ಗೇಟ್ ಬಂದ್ ಎಲ್ಲ ಗೇಟ್ ಬಂದ್ ನೀವು ಅಮ್ಮತ್ ಕೂತಿದ್ರಿ ಬಾಯಾಗ. ಅವ ಅಂದ, ನಿಮ್ಮ ಊರು ಹ್ಞೂ ಏ ಊರ ಹೆಸರು ಹೇಳಿ ಇಲ್ಲಿಗೆ ತರಬತ್ತನ ಅಂದವ. ಹ್ಞೂ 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 ಅಂದ ಅಂದವ. ಸಿಟ್ ಬಂದು ಅವನ್ ಕಂಡಕ್ಟರ್ ಸೀಟೆ ಏಯ್ ಸುರ್ಪುರ್ ಕೊಡ ಅಂದವ. ಸುರ್ಪುರ್ ಕೊಡ ಅನ್ಕೊಡ್ದನ ಏನಾತ್ರಿ ಶರಣಣ್ಣ, ಕಂಡಕ್ಟರ್ ಮಖಕ್ಕೆಲ್ಲ ಕೆಂಪನ್ ಹೋಗಳೆ ಆಗಿ ಬಿಡ್ತತ್ತ.
ಹಾ, ಎಷ್ಟು ಸ್ಟೈಲ್ಗಳ್ರಿ, ಚಟ ಮಾಡಾಕು ಸ್ಟೈಲ್ಗಳು, ಎಲ್ಲದಕ್ಕೂ ಸ್ಟೈಲ್ ಮಾಡ್ತಾರ್ರಿ. ಅವು ಸ್ಟೈಲ್ ಏನ್ ಮಾಡಂಗಿಲ್ಲ ಅವು, ನಿನ್ ನಿನಗೆ ಮಾಡ್ತಾವ ಒಂದು ದಿನ ಮಜಾ ಮಾಡೇ ಕರ್ಕೊಂಡು ಹೊಕ್ಕವ್. ನೀ ಅದಕ್ಕೆ ಮಜಾ ಮಾಡ್ತಿಲ್ಲ, ನೀ ಮಜಾ ಮಾಡಂಗಿಲ್ಲ, ಅದು ನಿನಗೆ ಮಜಾ ಮಾಡಾಕ ಹಚ್ಚಾಕತ್ತೈತಿ. ನಿಂದು ದೀಪ ಆರು ಟೈಮ್ದಾಗ ಜೋರ್ ಉರಿತದತ್ತ. ಹಂಗೆ ಇವ್ರು ಅದಾರಲ್ರಿ ಚಟ ಮಾಡೋರು, ದೀಪ ಆರು ಟೈಮ್ದಾಗ ಜೋರ್ ಮಾಡ್ತಾರ. ಮತ್ತೇನೈತಿ, ಏನು ಸ್ಟೈಲ್ ಹಿಂಗೆ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಏನಾಯ್ತು ಏನು ಸಿದ್ಧಾರೂಢ. ಹ್ಮ್ ಅವಾಗ ನಮ್ಮ ಮಂದಿ ಸುಮ್ಮ ಅನ್ನ ಪಚನ ಆಗ್ಲಿ ಅಂತೇಳಿ ಒಂದಿಷ್ಟ ಅಡಿಕಿ ಒಂದಿಟ ಸುಣ್ಣ ಎಡಕಾಳು ಬಡೆ ಸೊಪ್ಪು ಹಾಕೊಂಡು ಒಂದು ಎಲಿ ಜಗಿತಿದ್ರ ಅವಾಗ ಊಟ ಆದ್ಮ್ಯಾಲ ಅದನ್ನ ನುಂಗ್ತಿದ್ರು. ಎಲ್ಲಿ ಇಲ್ಲ, ಇಲ್ಲೆಲ್ಲ ಹಾಳಾಗಿ ಹೋಗ್ಯಾವ. ಇವ್ರು ಹೇಳ್ತಾರ, ವ್ಯಸನಾನಿ ಸಂತಿ ಭವಹ ಬಹವಹ ವ್ಯಸನದ್ವಯಂ ಏವ ಕೇವಲಂ. ಈ ಜಗತ್ತಿನೊಳಗ ನಿಮ್ಮ ಚಟಗಳ ಬ್ಯಾರೆ, ನಿಜವಾಗ್ಲೂ ಶಾಸ್ತ್ರಗಳ ಪ್ರಕಾರ ಚಟ ಎರಡು ಅದಾವತ್ತ. ಯಾವುವು ಅಂತಂದ್ರ ವಿದ್ಯಾಭ್ಯಾಸನಂ ವ್ಯಸನಂ ಯದ್ವಾ ಹರಿಪಾದ ಸೇವನಂ ವ್ಯಸನಂ. ಏನಿರ್ಬೇಕು ಅಂತಂದ್ರ ವಿದ್ಯಾ ಗಳಿಸುವಂತ ಚಟ ಇರ್ಬೇಕತ್ತ. ಮೊನ್ನೆ ಹೇಳಿನ, ವಿದ್ಯೆ ಏನೈತಿ ಅಂತಂದ್ರ ಬಹಳ ವಿದ್ಯೆಯೇ ಭೂಷಣ. ವಿದ್ಯಾ ಗಳಿಸ್ಬೇಕತ್ತ, ಹೆಚ್ಚಿಗೆ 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 ವಿದ್ಯಾ ಗಳಿಸ್ಬೇಕು. ಏ ಅದು ಆಗಲ್ಲ ಅಂತಂದ್ರೆ ಇನ್ನೊಂದು ಚಟ ಹೇಳ್ತಾರ ಅವರು, ಯದ್ವಾ ಹರಿಪಾದ ಸೇವನಂ ವ್ಯಸನಂ. ಪರಮಾತ್ಮನ ಪಾದ ಸೇವೆ, ಪರಮಾತ್ಮನ ನಾಮಸ್ಮರಣೆ, ಪರಮಾತ್ಮನ ಭಕ್ತಿ ಮಾಡುದನ ಏನಾಗಬೇಕತ್ರಿ, ಒಂದ ಚಟ ಆಗಬೇಕತ್. ಅದು ಏನ್ ಮಾಡ್ತದ, ಮನುಷ್ಯನಿಗೆ ಒಂದ ಉತ್ತಮವಾಗಿರುವಂತಹ ಸದ್ಗತಿಯನ್ನ ಕೊಡ್ತದ ಅಂತ ತಿಳಿದನ ಅವ್ರು ಹೇಳಾಕತ್ತಾರ. ಚಟ ಮಾಡಬೇಡ ಅನ್ನಂಗಿಲ್ಲ, ನಾವು ಚಟ ಹೇಳ್ತೀವಿ, ಆ ಚಟ ಮಾಡಬೇಡ, ಆ ಚಟ ಚಟಕ್ಕೇರಿಸ್ತಾವ, ಈ ಚಟ ನಿನಗ ಸ್ವರ್ಗ ಸುಖವನ್ನ ಕೊಡ್ತಾವ, ಈ ಚಟ ನಿನಗ ಏನ್ ಮಾಡ್ತಾವ ಅಂತಂದ್ರ ಮಿಗಿಲಾಗಿರುವಂತಹ ಆನಂದವನ್ನ ಕೊಡ್ತಾವ ಅಂತ ತಿಳಿದನ ಮಹಾತ್ಮರು ಹೇಳಾಕತ್ತಾರ. ಈ ಪ್ರಪಂಚದೊಳಗ ಯಾರ ಪಾದ ಹಿಡಿಯಪ್ಪ, ಯಾರ ಪಾದ ಹಿಡಿ? ಪರಮಾತ್ಮನ ಪಾದ. ಹರ ನಡಿ ವಿಡಿ, ಪರಮಾತ್ಮನನ್ನ ನಂಬು, ಪರಮಾತ್ಮನ ಪಾದಗಳನ್ನೇ ಹಿಡ್ಕೋ. ಹ ಯಾರ ಪಾದಾನು ಹಿಡಿಬೇಡ. ಯಾಕಂತಂದ್ರ ಆ ಪಾದಗಳು ಹೆಂಗದವ ಅಂದ್ರ ಜಗಲಗಲ ಮುಗಿಲಗಲ ಮಿಗೆಯಗಲ. ಹೆಂಗ್ರಿ? ಜಗದಗಲ ಮುಗಿಲಗಲ ಮಿಗೆಯಗಲ.
ನೀ ಅವನು ನಂಬಿದೆಲ್ಲ, ಆ ಪಾದಗಳು ಅಂತ ದೊಡ್ಡ ದೊಡ್ಡ ಪಾದದವತ್ರಿ ಪರಮಾತ್ಮನು ನಿಮಗ್ ಗೊತ್ತಿಲ್ಲ. ಹೆಂಗ ಅಂತಂದ್ರ ವಾಮನನಾಗಿ ಒಂದ್ ಪಾದ ಭೂಮಿಗಿಟ್ಟ, ಇನ್ನೊಂದು ಪಾದ ಪಾ ಆಕಾಶಕ್ಕಿಟ್ಟ. ತಿಳಿತಿಲ್ರಿ? ಅటు ದೊಡ್ಡ ಪಾದ. ನಿನ್ನ ಮ್ಯಾಲಿನ ಪ್ರೀತಿಗಾಗಿ ಅವ್ ಪಾದ ಏನಕ್ಕವಂತ್ರಿ? ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಪರಮಾತ್ಮ ಏನಕ್ಕನಂತ್ರಿ? ನಿನ್ನ ಭಕ್ತಿಗೆ ಓಡ್ಕೊತ ಬಂದ ಅಷ್ಟು ದೊಡ್ಡ ಜಗದಗಲ ಮುಗಿಲಗಲ ಮಿಗಿಯಗಲ ಇರುವಂತ ಪರಮಾತ್ಮ ಸಣ್ಣವ ಅಕ್ಕನಂತ. ಸಣ್ಣವ. ನೀವ್ ಯಾರ್ದಾರ ಪಾದ ಹಿಡ್ಕೋರಿ, ಅವ್ರು ಬಹಳ ದೊಡ್ಡವರಾಗಿ ಬಿಡ್ತಾರ. ಈ ಮಗಗ ನನ್ನ ಬಿಟ್ರೆ ಯಾರು ಗತಿ ಇಲ್ಲ ತನೋ. ತಿಳಿತಿಲ್ರಿ? ನಮ್ಮ ಶರಣಾಗತಿಯನ್ನ, ನಮ್ಮ ವೀಕ್ನೆಸ್, ನಮ್ಮ ಬಲಹೀನತೆಯನ್ನ ಬಲವಾಗಿ ಅವ್ರು ಉಪಯೋಗ ಮಾಡ್ಕೋತಾರೆ. ಯಾರ ಕಾಲರ ಹಿಡಿಯಾಕ ಹೋದ್ವಿ ಅಂದ್ರಿ ಪ್ರಪಂಚದೊಳಗ ಯಾರ ಕಾಲು ಹಿಡಿದು ನೀ ಏನಾಗ್ಬೇಡ, ಸಣ್ಣವಾಗಬೇಡ. ಮಂದಿ ಕಾಲು ಹಿಡದಿ ನೀ ಸಣ್ಣವಾಕಿ, ಪರಮಾತ್ಮನ ಕಾಲು ಹಿಡದಿ ಪರಮಾತ್ಮ ನಿನ್ನ ಸಂಬಂಧ ಸಣ್ಣವಕ್ಕನಪ್ಪ. ಪರಮಾತ್ಮ ನಿನ್ನ ಸಂಬಂಧ ಏನಕ್ಕನ? ಸಣ್ಣವಕ್ಕನ, ಬಾಳ ಸಣ್ಣವ. ಎಷ್ಟು ಸಣ್ಣವ ಅಂತಂದ್ರ ನಿಮ್ಮ ಮನ್ಯಾಗ ನಿಮ್ಮ ಮಕ್ಳು ಆಗಂಗಿಲ್ಲ, ಅಷ್ಟು ಸಣ್ಣವ ಅಕ್ಕ ಅಕ್ಕನೋ ಎಷ್ಟು ಸಣ್ಣವ ಆಗ್ತಾನ ನೋಡ್ರಿ. ಹೂವ ತರುವರ ಮನೆಗೆ ಹುಲ್ಲ ತರುವೆ. ಹಡ್ಯಾರಿಲ್ರಿ ದಾಸ್ರ. ಹೂ ತರೋರ್ ಮನೆಗೆ ಹುಲ್ ತರ್ತಾರ ಅಂದ್ರೆ ಏನ್ರಿ? ನಿಮ್ಗೊಂದ್ ಮಾತು ಹೇಳ್ತೀನಿ, ಕೃಷ್ಣ ಯಾರ್ರಿ? ಜಗನ್ನಿಯಾಮಕ. ಕೃಷ್ಣ ಯಾರ್ರಿ? ಹದಿನಾಲ್ಕು ಲೋಕದ ಮಾಲಕ ಕೃಷ್ಣ ಒಂದೇ ಜಗದ್ಗುರು. ಕೃಷ್ಣ ಒಬ್ಬನೇ ಈ ಪ್ರಪಂಚಕ್ಕೆ ಜಗದ್ಗುರು. ಆ ಕೃಷ್ಣ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಹೇಳಿ ಬಂದಿರುವಂತಹ ಪರಮಾತ್ಮ ಜಗ ಜಗತ್ತಿಗೆ ಧರ್ಮದ ಸ್ಥಾಪನೆ ಮಾಡಾಕ ಬಂದಂತಹ ಪರಮಾತ್ಮ ಎಷ್ಟು ಸಣ್ಣವಾದ ಅಂದ್ರೆ ಪಾಂಡವರ ಸಲುವಾಗಿ ಹೇಳ್ತೀನ್ರಿ ನಿಮಗ, ಅವ್ರದು ಕುದುರಿ ಕಾದ ಏನ್ರಿ? ಕುದುರಿ ಮೇಯಿಸಿದ, ಕುದುರಿ ದನ, ಕುದುರಿದು ಬೆನ್ನು ತಿಕ್ಕಿದ, ಕುದುರಿಗೆ ನೀರ್ ಕುಡಿಸಿದ, ಕುದುರೆಗೆ ಹುಲ್ಲು ತಂದು ಹಾಕಿದತ್ರಿ. ಯವ್ವ, ಕುದುರೆಗೆ ಯಾರ್ ತಂದು ಹುಲ್ಲು ಹಾಕಿದ್ರು? ಕೃಷ್ಣ ತಂದ ಹಾಕಿದ. ಅವ್ರೇನ್ ಕೊಟ್ಟಿದ್ರು? ಹೂವ ತರುವರ ಮನೆಗೆ. ಹ ಅವ್ರೇನ್ ಕೊಟ್ಟಿಲ್ಲ. ಒಂದು ದಳ ಪತ್ ಯಾವ್ದ್ರಿ? ತುಳಸಿ ದಳವನ್ನ ಕೃಷ್ಣಾರ್ಪಣ ಮಸ್ತು ಅಂತೆ ಒಂದು ದಳ ತುಳಸಿ ಕೊಟ್ಟಾರ ಅವ್ರು, ಏನು ಕೊಟ್ಟಿಲ್ಲ. ಅಡವಿ ಅಡವಿ ತಿರುಗಾಡಿದಂಥ ಪಾಂಡವರಿಗೆ ಎಲ್ಲಿ ಬರ್ಬೇಕ್ರಿ? ಭಕ್ಷ್ಯ ಭೋಜ್ಯಗಳರ ಎಲ್ಲಿ ಬರಬೇಕು? ರಾಜ್ಯ ಸಿಂಹಾಸನರ ಎಲ್ಲಿ ಬರಬೇಕು? ರಾಜ ಭೋಗದ ಊಟರ ಎಲ್ಲಿ ಬರಬೇಕು? ಆ ಕೃಷ್ಣ ಏನ್ ಮಾಡಿದ ಅಂತಂದ್ರ ಹನ್ನೆರಡು ವರ್ಷ ವನವಾಸದೊಳಗ ಅವ್ರು ಕಲ್ಲು ತುಳಿದ್ರ ಕಲ್ಲು ತುಳಿದ, ಮಣ್ಣು ತುಳಿದ್ರ ಮಣ್ಣು ತುಳಿದ.
ಅವರು ನೆಲದ ಮೇಲೆ ಮನ್ಕೊಂಡ್ರೆ ಕೃಷ್ಣ ಪರಮಾತ್ಮ ಬೆನ್ನಿಗೆ ಬೆನ್ನಾಗಿ ನಿಂತು ಬೆಂಬಲವಾಗಿ ನಿಂತ ಅವನು ಅವ್ರ ಜೋಡಿ ನೆಲದ ಮೇಲೆ ಮನ್ಕೊಂಡ. ಯಾಕೆ ಮನ್ಕೊಂಡ? ಬೇಕಾಗಿತ್ತನ ಅವನಿಗೆ? ಹ ಅವ್ ಏನದಾನ್ರಿ? ಕ್ಷೀರಾಬ್ಧಿಶಯನ ನಾರಾಯಣ. ಯಾವ್ರಿ ಪಾಲ್ಗಡಲೋಳ ವಾಸ ಮಾಡಿರುವಂತಹ ಪರಮಾತ್ಮ, ಆದಿಶೇಷನ ಮ್ಯಾಲ ಮನ್ಕೊಳ್ಳುವಂತಹ ಪರಮಾತ್ಮ. ಕೃಷ್ಣಿಗೇನು ಕಡಿಮೆ ಇದ್ರಿ ಮನೆಯಾಗ? ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರು, ಎಂಟು ಮಂದಿ ಪಟ್ಟದರಸಿಯರಿದ್ರು, ಎಲ್ಲಾ ಇದ್ರು. ಅವು ಇದಾಪಿಲ್ಲ ಎಲ್ಲ ಇದೆ, ಎಲ್ಲಾರು ಇದ್ರು. ಯಾರ ತೆಕೋಗ್ಲ, ಯಾರ ತೆಕೋದ? ಪಾಂಡವರು ಬೆನ್ನ ಹತ್ತಿದ್ರಿ. ಎಲ್ಲಿ ತನ ಪಾಂಡವರು ಅವ್ರ ಜಗಾಕ ಬರಲಿಲ್ಲ, ಎಲ್ಲಿ ತನ ಪಾಂಡವರು ಯುದ್ಧವನ್ನ ಮಾಡಿ ಹಸ್ತಿನಾವತಿಯ ರಾಜ್ಯ ಐಶ್ವರ್ಯ ಅವರಿಗೆ ಸಿಗಲಿಲ್ಲ, ಅಲ್ಲಿ ತನಾನು ಸಿಗುತನಾನು ಅವ್ರ ಬೆನ್ನ ಹತ್ತಿದ ಕೃಷ್ಣ. ಈ ಧರ್ಮರಾಯ ಅದನಲ್ಲ, ರಾಜ್ಯ ಐಶ್ವರ್ಯವನ್ನ ಪ್ರಾಪ್ತ ಮಾಡ್ಕೊಂಡ ಮ್ಯಾಲ, ರಾಜಸೂಯ ಯಾಗ ಮಾಡಿದ ಮೇಲೆ, ಎಲ್ಲಾ ಮುಗಿದ ಮ್ಯಾಲ ತನ್ನ ರಾಜ್ಯ ಭಾರವನ್ನ ಮಾಡುವ ಮುಂದ ಅಷ್ಟು ವರ್ಷದಿಂದ ಜೊತೆಗಿರುವಂತಹ ಕೃಷ್ಣ ಅದಾನಲ್ಲ, ಇನ್ನು ನನ್ನ ಕೆಲಸ ಮುಗೀತಲ್ಲ ನೋಡ್ರಿ. ಯಾವ ಸುಖಕ್ಕಾಗಿ ಹಗಲ ರಾತ್ರಿ ಬಡದಾಡಿದ್ರಿ, ಆಯುಷ್ಯ ಇಡೀ ಅರ್ಧ ಆಯುಷ್ಯ ಕಳೆದ್ರಿ, ಆ ಸುಖ ನಿಮಗೆ ಸಿಕ್ತಲ್ಲಪ್ಪ, ಇನ್ನು ನಂದೇನೈತಿ ಅಂದವ ದೇವ್ರ. ದೇವ್ರ ನಂದೇನೈತಿ ಅಂದ, ಇನ್ನು ನಾ ಹೋಗ್ತೀನಿ ಅಂದ. ಅವಾಗ ಕುಂತಿ ಅಂತಾಳ, ನಮ್ಮನ್ ಬಿಟ್ಟು ಹೊಂಟೇನು ಕೃಷ್ಣ. ಅವ ನಡಪತಿಲೇ ಕೃಷ್ಣ, ಕೃಷ್ಣಗ ಕುಂತಿ ಏನಾಗ್ಬೇಕಂದ್ರ ಸ್ವಾದರತ್ಯ ಆಗ್ಬೇಕು. ನಾ ಹೋಗ್ತೀನಿ ಅತ್ತಿಯವರೇ ಅಂದವ, ಹೋಗ್ತೀನಿ ಅಂದ. ಕೃಷ್ಣ ನೀ ಹೋಗಾಕತ್ತಿ ಅಂತಂದ್ರೆ ಇನ್ನೇ ನಾವೇನ್ ಭಾಳ ದಿವ್ಸ ಬದುಕಲು ಬದುಕುದಿಲ್ಲ ಅಂದ್ಲಕ್ಕೆ. ನೋಡ್ರಿ, ನಿನ್ನ ಬಲ ಹೋಯ್ತಲ್ಲ, ರಾಜ್ಯ ಬಲ ಬತ್ತು, ಐಶ್ವರ್ಯ ಬಲ ಬತ್ತು, ಧನ ಬಲ ಬತ್ತು, ಎಲ್ಲಾ ಬಲ ಬತ್ತು, ಇನ್ನು ನಿನ್ನ ಬಲನ ಹೋಗಾಕತ್ತಿಲ್ಲ ನಮಗ. ಅವರೆಲ್ಲಾರು ಅಳ್ಳಾಕತ್ತಿದ್ರು. ಅವಾಗ ಕೃಷ್ಣ ಕುಂತಿ ಕೇಳ್ತಾನ, ಅತ್ತಿಯವರ ನಿಮಗೇನ್ ಬೇಕು ಬೇಡ್ರಿ ಅಂತ ಕೇಳಿದಾಗ ಕುಂತಿ ಅಂತಾಳ, ನಮಗ ದುಃಖನ ಇದ್ದಿದ್ರೆ ಚಲೋ ಆಯ್ತು, ನನಗೆ ದುಃಖ ಕೊಡು ಅಂದ್ಲು. ಏನ್ರಿ ಕಷ್ಟ ಕೊಡು ಅಂದ್ಲಕ್ಕಿ. ಅವಾಗ ಭೀಮು ಭಯಂಕರ ಸಿಟ್ಟು ಬಂತು. ಮೊದ್ಲ ಹಾಂಬ ಮನುಷ್ಯರೇ, ಬುದ್ಧಿಗಿದ್ದ ಐತಿಲ್ವೇ ಅಂದವ. ಇಡೀ ದಿವಸ ನಾವೆಲ್ಲ ನೀನು ಬಿಟ್ಟು ರಗಡ್ ಕಷ್ಟ ಅನ್ಭವಿಸಿವಿ, ಅಡವಿ ಅಡವಿ ತಿರುಗಾಡ್ ರಗಡಾಗ್ಯದ ಮಾರೇನ್ ನನಗೆ, ನಾವು ಅಲ್ಲೇ ಅಂದವ. ಬರೀ ಕಷ್ಟ ಬೇಡ್ತಿ, ನಾವು ಅಲ್ಲೇ ಎದಕ್ ಬೇಡ್ತಿದ್ದೀನಿ ಎಲ್ಲ ಕೃಷ್ಣಗಂದ್ಲು. ಅವಾಗ ಕುಂತಿ ಅಂದ್ಲು, ಯಾವಾಗ ನಮಗ ಕಷ್ಟ ಇತ್ತು ಅವಾಗ ಕೃಷ್ಣ ಏನಿದ್ದ?
ನಮ್ಮ ಜೊತೆಗಿದ್ದ ಹೆಗಲಿಗೆ ಹೆಗಲಿ ಕೊಟ್ಟ, ಹೆಜ್ಜೆಯೊಳಗೆ ಹೆಜ್ಜೆ ತುಳಿದಾನ, ಉಸಿರ ಉಸಿರಿಗೆ ಉಸಿರಾಗಿ ಇದ್ದಾನ, ನಮ್ಮ ಕೂದಲು ಕೊಂಕಲಾರ್ದಂಗೆ ಸದಾ ನಮ್ಮ ರಕ್ಷಣೆಗೆ ಬೆನ್ನಾಗಿ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತಾನ. ಈಗ ಕೃಷ್ಣ ನಿನಗ ಐಶ್ವರ್ಯವನ್ನ ಕೊಟ್ಟು ಹೊಂಟಾನ, ನಮಗ ಕಷ್ಟ ಇಲ್ಲ. ಎಲ್ಲಿ ಸುಖ ಐತಿ, ಎಲ್ಲಿ ಪ್ರಾಪಂಚಿಕದ ಸುಖದ ಪ್ರಾಪ್ತಿಗೆ ನಾವು ಬಡದಾಡಿ ಅದನ್ನು ನಾವು ಪ್ರಾಪ್ತ ಮಾಡ್ಕೋತೀವಿ, ಅವಾಗ ದೇವರು ನಿಂದ್ರಂಗಿಲ್ಲ. ನೆನಪಕ್ಕವೇನ್ರಿ ದೇವ್ರುಗಳವಾಗ? ಹ ಎಲ್ಲಿ ಪರಮಾತ್ಮ ಅದಾನ ಅಲ್ಲೆವು ದೂರ ಇರ್ತಾವ, ದೂರ ಇರ್ತಾವ. ಕೃಷ್ಣ ಆದ ಮೇಲೆ ಎದರ ಜೀವನ ಆಯಿತು. ಅದಕ್ಕೆ ಕೃಷ್ಣನ ಬೆಂಬಲ ಹೋಯ್ತು, ರಾಜ್ಯ ಐಶ್ವರ್ಯ ಇವರಿಗೆಲ್ಲ ಪ್ರಾಪ್ತ ಆಯ್ತು. ಭಾಳ ದಿವಸ ಉಳಿಲಿಲ್ರಿ ಅವರು. ಬಡ ಬಡ ಪರೀಕ್ಷಿತ ರಾಜನಿಗೆ ಪಟ್ಟವನ್ನ ಕಟ್ಟಿ ಅವರು ಸ್ವರ್ಗಾರೋಹಣ ಮಾಡಿದ್ರು. ಯಾಕ? ಕೃಷ್ಣನನ್ನ ಅಗಲಿ ಯಾಕ್ರಿ ಹುಟ್ಟಿದ ಹಿಡಿದು ಎಂದ ತಿಳುವಳಿಕೆ ಬಂದದ ಅಂದಿನ ಹಿಡಿದು ಐವತ್ತು ಅರವತ್ತು ವರ್ಷ ಆಗುತ್ತ ನಾನು ಕೃಷ್ಣ ಸದಾ ಅವ್ರ ಜೊತೆಗೆ ಉಳ್ದ. ಆಮೇಲೆ ಅವ್ರು ಹೋದ್ಮೇಲೆ ಏನಾಯ್ತು ಅಂತಂದ್ರ ಇಲ್ಲಿ ಎಲ್ಲರ ಪುಣ್ಯವೇ ನಮ್ಮನ್ನು ಬಿಟ್ಟು ಹೊಂಟದ ಅನ್ನುವಂತಹ ಭಾಸ ಅವರಿಗೆ ಆಯ್ತು. ಯಾಕ ಅಂತ ಕೇಳಿದ್ರೆ ಪರಮಾತ್ಮನ ಒಲುಮೆನೇ ಬಿಟ್ಟು ಹೊಂಟತಲ್ಲ ಅಂತ ತ್ರಾಸು ಮಾಡ್ಕೊಂಡ್ರು. ನಿಜವಾದ ಬಲ ಯಾವ್ದ್ರಿ? ದೈವ ಬಲ. ಹ ಅದಕ್ಕೆ ಹೂವ ತರುವರ ಮನೆಗೆ ಹುಲ್ಲು ತರುವೆ, ಹುಲ್ಲು ತರುವೆ. ಹ ಯಾರು ಡ್ರೈವರ್ಕಿ ಕೆಲಸ ಮಾಡಿದ್ರಿ ಪರಮಾತ್ಮ? ಯಾರ ಮನ್ಯಾಗ? ಅರ್ಜುನಂದ ಡ್ರೈವರ್ ಆದ, ಸಾರಥಿಗೆ ಡ್ರೈವರ್ ಆದ್ರಿ. ಏನ್ ಕಡಿಮೆ ಇತ್ರಿ? ಹ ಸಂಕಲ್ಪ ಮಾತ್ರದಿಂದ ಜಗತ್ತನ್ನು ಸೃಷ್ಟಿಸುವ ಶಕ್ತಿ ಪರಮಾತ್ಮನಿಗಿತ್ತು. ಹ ಏನ್ ಮಾಡಿದ? ಡ್ರೈವರ್ಕಿ ಕೆಲಸ ಮಾಡಿದ. ಎದಕ್ಕೆ ಮಾಡಿದ್ರಿ ಅವ? ಭಕ್ತಿ ಭಾವಾನುಕೂಲನೇ ಶಂಭುಲಿಂಗ. ಅವರ ಭಕ್ತಿಗೆ ಅವರ ಭಾವಕ್ಕ ಒಲದ ಪರಮಾತ್ಮ ಅವರಿಗೆ ಅನುಕೂಲ ಆದ. ನಮಗ ಅನುಕೂಲ ಆಗೋಲ್ಲ ಯಾಕ ಅಂತ ಕೇಳಿದ್ರೆ ನಾವು ಮಾಡು ಭಕ್ತಿ ಬರೋಬ್ಬರಿಲ್ಲ, ಆ ಭಕ್ತಿ ಒಳಗ ಭಾವ ಇಲ್ಲ, ಎರಡು ಏನಾಗ್ಯಾವ ಅಂದ್ರೆ ಇಜ್ಜೋಡಾಗ್ಯಾವ, ಜೋಡಿ ಇಲ್ರಿ ಅವು. ಇಜ್ಜೋಡ್ ಸರಿ ಹೋಗಂಗಿಲ್ಲ ನೋಡ್ರಿ. ಬೇಕಾರೆ ಕಾಲಾಗ ಹಾಕೊಳ್ಳು ಚಪ್ಪಲ ಇಜ್ಜೋಡ್ ಅದು ಅಂದ್ರೆ ಹಾಕೋತೀವ ನಾವು? ಹಾ, ಒಂದು ಆಡ್ದು ಒಂದು ಸಣ್ಣದ್ರ ಹಾಕೋತೀವೇನ? ಯಾಕ್ರಿ ಮೈಯ ಬಟ್ಟೆ ಹಾಕೋತಿರ್ತೀವಿ, ಇಜ್ಜೋಡ್ ಅದು ಅಂದ್ರಿ ಹಾಕೋತೀವ ನಾವು? ಎಲ್ಲದಕ್ಕೂ ಮ್ಯಾಚಿಂಗ್ ಬಯಸ್ತೀವಿ, ಎಲ್ಲದಕ್ಕೂ ಮ್ಯಾಚಿಂಗ್ ಮ್ಯಾಚಿಂಗ್ ಮ್ಯಾಚಿಂಗ್. ಹಾ, ಇಜ್ಜೋಡ್ ಆಗ್ಬಾರ್ದ, ಭಕ್ತಿ ಭಾವ ಬೇರೆ ಬೇರೆ ಆಗ್ಬಾರ್ದು, ಇಜ್ಜೋಡ್ ಆಗ್ಬಾರ್ದು, ಅವೆರಡು ಜೋಡಿ ಆಗ್ಬೇಕು. ಎಲ್ಲಿ ಭಕ್ತಿ ಭಾವ ಇವು ಎರಡು ಜೋಡಿ ಆಗ್ತಾವ ಅವಾಗ ಪರಮಾತ್ಮ ಏನಕ್ಕನ ಅಂತಂದ್ರ ನಮಗ ಅನುಕೂಲ ಆಗ್ತಾನ ಅನ್ನುವಂತಹ ಮಾತನ್ನ ಮಹಾತ್ಮರು ಹೇಳ್ತಾ ಇದ್ದಾರೆ.